ಎಲ್ಲರಿಗೂ Tech Siri Kannada ಚಾನಲ್ಗೆ ಸ್ವಾಗತ. ಇಂದು ನಾವು ಡಾಕ್ಟರ್ ಸೌಮ್ಯ ಮಂಜುನಾಥ್ ಚೌಹಾಣ್ ಅವರು ಬರೆದಂತಹ ಫಾರ್ಚೂನ್ ಫೇವರ್ಸ್ ದಿ ಬ್ರೇವ್, ಅಂದರೆ ಅದೃಷ್ಟ ಒಲಿಯುವುದು ಧೈರ್ಯವಂತರಿಗೆ ಮಾತ್ರ ಅನ್ನುವಂತಹ ಪಾಠದ ಸಾರಾಂಶವನ್ನು ತಿಳಿದುಕೊಳ್ಳೋಣ. ಡಾಕ್ಟರ್ ಸೌಮ್ಯ ಮಂಜುನಾಥ್ ಚೌಹಾಣ್ ಅವರು ಕರ್ನಾಟಕ ಚಿತ್ರಕಲಾ ಪರಿಷತ್ತಿನ ಚಿತ್ರಕಲೆಯಲ್ಲಿ ಸ್ನಾತಕೋತ್ತರ ಪದವಿ ಮತ್ತು ಲಲಿತ ಕಲೆಯಲ್ಲಿ ಪಿ ಎಚ್ ಡಿ ಪದವಿಯನ್ನು ಪಡೆದಿದ್ದಾರೆ. ಈ ಪಾಠವನ್ನು Parvathamma Rajkumar ಬದುಕು ಬರಹ ಅನ್ನುವಂತಹ ಆಕರ ಕೃತಿಯಿಂದ ಆಯ್ಕೆ ಮಾಡಲಾಗಿದೆ. ಈ ಪಾಠದಲ್ಲಿ ನಾವು Parvathamma Rajkumar ಅವರು ಹೇಗೆ ಸಿನಿಮಾ ಇಂಡಸ್ಟ್ರಿನಲ್ಲಿ ಇದ್ದರು, ಹೇಗೆ ಅವರ ಬಿಹೇವಿಯರ್ಗಳಿದ್ವು, ಹಾಗೆ ಅವರ ಸಾಧನೆಗಳೇನು, ಅವರು ಕನ್ನಡ ಚಿತ್ರರಂಗಕ್ಕೆ ನೀಡಿದ ಕೊಡುಗೆಗಳೇನು, ಇದೆಲ್ಲದರ ಕುರಿತಾಗಿ ಸವಿವರವಾಗಿ ನೋಡ್ತೀವಿ. ಇದರಲ್ಲಿ ದೊರೆ ಭಗವಾನ್ ಖ್ಯಾತಿಯ ನಿರ್ದೇಶಕರಾದಂತಹ ಭಗವಾನ್ ಅವರು ಅವರ ದೃಷ್ಟಿಕೋನದಲ್ಲಿ ಹೇಗೆ Parvathamma Rajkumar ಅವರನ್ನು ಬಗ್ಗೆ ನೋಡಿ ಹೇಳಿದ್ದಾರೆ ಅದನ್ನು ನಾವಿಲ್ಲಿ ನೋಡಬಹುದು. ಮೊದಲನೆಯದಾಗಿ Parvathamma Rajkumar ಅಂದರೆ ಯಾರು ಅಂತ ಹೇಳೋದಾದರೆ, ಎಟ್ ಪ್ರೆಸೆಂಟ್ ಈಗಿನ ಜನ್ರೇಷನಿಗೆ ಅರ್ಥ ಮಾಡಿಸೋದಾದರೆ Puneeth Rajkumar ಅವರ ತಾಯಿ, ಅಂದರೆ Dr.Rajkumar ಅವರ ಹೆಂಡತಿ. Dr.Rajkumar ಮತ್ತು Parvathamma Rajkumar ಅವರಿಗೆ ಐದು ಜನ ಮಕ್ಕಳು. ಅದರಲ್ಲಿ Puneeth Rajkumar ಅವರು ಒಬ್ಬರು. ಪಾರ್ವತಮ್ಮ ಅವರು ಮೂಲತಃ ಮೈಸೂರಿನವರು, ಸಾಲಿಗ್ರಾಮದವರು. ತಂದೆ ಅಪ್ಪಾಜಿಗೌಡ ಮತ್ತು ಲಕ್ಷ್ಮಮ್ಮ ಅವರ ತಾಯಿ. ಇವರು ಎಂಟು ಜನ ಮಕ್ಕಳಲ್ಲಿ ಎರಡನೆಯವರು Parvathamma Rajkumar ಅವರು. ಇವರಿಗೆ ಹದಿನಾಲ್ಕನೇ ವರ್ಷದಲ್ಲಿ ಮದುವೆ ಆಗುತ್ತೆ, ಅಂದರೆ ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ. ಇದರ ನಂತರ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ Dr.Rajkumar ಅವರು ಬೇಡರ ಕಣ್ಣಪ್ಪ ಅನ್ನುವಂತಹ ಮೊದಲನೇ ಸಿನಿಮಾದಲ್ಲಿ ಅವರು ಆ್ಯಕ್ಟ್ ಮಾಡ್ತಾರೆ. ಅದಕ್ಕೂ ಮೊದಲು ಅವರು ನಾಟಕಗಳಲ್ಲಿ ಅಭಿನಯ ಮಾಡ್ತಿರ್ತಾರೆ. ಇವರ ಕುಟುಂಬ ಪೂರ್ಣವಾಗಿ ಕಲಾ ಕುಟುಂಬ. ಮಕ್ಕಳು ಹಾಗೆ ರಾಘವೇಂದ್ರ ರಾಜ್ಕುಮಾರ್ ಬಂದು ಮತ್ತು ಶಿವರಾಜ್ ಕುಮಾರ್, Puneeth Rajkumar ಎಲ್ಲರೂ ಕೂಡ ಕಲಾ ಸೇವೆಯಲ್ಲೇ ಇದ್ದಾರೆ. ಹಾಗೆ ಇವರೆಲ್ಲರೂ ಕರ್ನಾಟಕದ ಹಲವಾರು ಕರ್ನಾಟಕದಲ್ಲಿ ಹಲವಾರು ಸಿನಿಮಾಗಳನ್ನು ಮಾಡಿದ್ದಾರೆ. ಈ ಮಾಡಿರುವಂತಹ ಎಲ್ಲ ಸಿನಿಮಾಗಳು ಹೆಚ್ಚು ಕಡಿಮೆ ಎಲ್ಲವೂ ತುಂಬ ಬಾಕ್ಸ್ ಆಫೀಸ್ ಹಿಟ್ ರೀತಿ ಸಿನಿಮಾಗಳನ್ನೇ ಮಾಡಿರೋದು. ರಾಜ್ಕುಮಾರ್ ಬಂದುಬಿಟ್ಟು ಒನ್ ಒನ್ ಮ್ಯಾನ್ ಇಂಡಸ್ಟ್ರಿ ಅನ್ನೋ ಅಷ್ಟು ಮಟ್ಟಿಗೆ ಬೆಳೀತಾರೆ. ಹೇಗೆ ಅನ್ನೋದ್ರ ಕುರಿತಾಗಿ ಈ ಪಾಠದಲ್ಲಿ ಚರ್ಚೆ ಮಾಡೋಣ. ಮತ್ತು ಮೊದಲನೆಯದಾಗಿ ದೊರೆ ಭಗವಾನ್ ಖ್ಯಾತಿಯ ನಿರ್ದೇಶಕ ಭಗವಾನ್ ಅವರು ತಮ್ಮ ಮನದಾಳದ ಸವಿನೆನಪುಗಳನ್ನು ಹಂಚಿಕೊಳ್ತಾರೆ. ಅಂದರೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಐವತ್ತಾರರಲ್ಲಿ ರಾಜ್ಕುಮಾರ್ ಅವ್ರನ್ನ ಅವರು ವೀರಪುತ್ರ ಅನ್ನುವಂತಹ ಚಿನ್ ಸಿನಿಮಾ ನಿರ್ಮಾಣವಾಗುವ ಸಮಯದಲ್ಲಿ ಭೇಟಿ ಆಗ್ತಾರೆ. ಅಂದರೆ ಪಾಂಡಿ ಬಜಾರಲ್ಲಿ ಭಗವಾನ್ ಅವರ ಕಚೇರಿ ಇರುತ್ತೆ. ಅಲ್ಲಿ ಪ್ರತಿದಿನ ರಾಜ್ಕುಮಾರ್ ಮತ್ತು ಅವರ ತಮ್ಮ ವರದರಾಜ್ ಅವರು ದಿನನಿತ್ಯ ಬರ್ತಾ ಇರ್ತಾರೆ. ಕಾರಣ ಅಂತ ಹೇಳಿದ್ರೆ ಅವರು ಕೆಲಸ ಮಾಡ್ತಿದ್ದಂಥ ಸಂಸ್ಥೆ ಕನ್ ಕರ್ನಾ ಕನ್ನಡ ಚಿತ್ರ ನಿರ್ಮಾಣ ವಿಭಾಗದಲ್ಲಿ ಮ್ಯಾನೇಜರ್ ಆಗಿದ್ದಂತಹ ಭಗವಾನ್ ಅವರು ಚಿತ್ರ ನಿರ್ಮಾಣದ ಸಮಸ್ತ ಜವಾಬ್ದಾರಿಗಳನ್ನ ಹೊತ್ಕೊಂಡಿರ್ತಾರೆ. ಹಾಗಾಗಿ ರಾಜ್ ಅವರಿಗೆ ಆ ಪೌರಾಣಿಕ ಪಾತ್ರಗಳ ನಿರ್ವ ನಿರ್ವಹಣೆಗೆ ಬೇಕಾದಂತೆ ಶಿವಯ್ಯ ಅವ್ರ ಮಾರ್ಗದರ್ಶನದಲ್ಲಿ ಸಹ ಸಾಹಸ ತರಬೇತಿಗಳನ್ನು ಶಿಬಿರದಲ್ಲಿ ಪಾಲ್ಗೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ. ಸೊ ಅಂತಹ ಸಂದರ್ಭದಲ್ಲಿ ಅವರಿಬ್ಬರ ಭೇಟಿ ಆಗುತ್ತೆ. ಅವರಿಬ್ಬರು ಹೆಚ್ಚು ಕಡಿಮೆ ಒಂದೇ ವಯಸ್ಸಿನವರಾಗಿರ್ತಾರೆ, ಅಂದರೆ ಸಮಾನ ವಯಸ್ಕರು. ಹಾಗಾಗಿ ಬೇಗ ಸ್ನೇಹಿತರಾಗ್ತಾರೆ. ಹೀಗೆ ಒಂದಿನ ಮಧ್ಯಾಹ್ನ ತರಬೇತಿಯೆಲ್ಲ ಮುಗಿಯೋದ ಮುಗಿಯುವಂಥ ಸಮಯದಲ್ಲಿ ಭಗವಾನ್ ಅವರಿಗೆ ರಾಜ್ಕುಮಾರ್ ಅವರು ಅವ್ರ ಮನೆಗೆ ಊಟಕ್ಕೆ ಹೋಗೋಣ ಅಂತ ಇನ್ವೈಟ್ ಮಾಡ್ತಾರೆ, ಆಹ್ವಾನ ಮಾಡ್ತಾರೆ. ಪ್ರತಿದಿನ ಹೋಟೆಲಲ್ಲೇ ಊಟ ಮಾಡಿ ಬೇಸತ್ತಿದ್ದಂಥವ್ರು ಅವತ್ತು ಮಧ್ಯಾಹ್ನ ಸುಡು ಬಿಸಿಲಲ್ಲಿ ಕಚೇರಿಯಿಂದ ರಾಜ ಅವ್ರ ಮನೆಗೆ ಹೆಚ್ಚು ಕಡಿಮೆ ಎರಡು ಕಿಲೋಮೀಟರ್ ದೂರ ನಡ್ಕೊಂಡು ಹೋಗ್ತಾರೆ ಮೂರು ಜನ. ಅಂತ ಹೇಳಿದರೆ ರಾಜ್ಕುಮಾರ್ ಅವರು, ವರದರಾಜ್ ಅವರು ಮತ್ತು ಭಗವಾನ್ ಅವರು ಮನೆಗೆ ಹೋಗ್ತಾರೆ, ರಾಜ್ಕುಮಾರ್ ಅವ್ರ ಮನೆಗೆ ಹೋಗ್ತಾರೆ. ಅಲ್ಲಿ ರಾಜ್ಕುಮಾರ್ ಅವರು ಅವ್ರ ಹೆಂಡತಿಗೆ ಹೇಳ್ತಾರೆ, ಅಂದರೆ Parvathamma Rajkumar ಅವರಿಗೆ ಹೇಳ್ತಾರೆ ಊಟ ಬಡಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಆವಾಗ ಅವರು ಮನೆ ತುಂಬ ಚಿಕ್ಕದಿರುತ್ತೆ, ಪ್ರತ್ಯೇಕ ಕೋಣೆಗಳೇನು ಇರೋದಿಲ್ಲ, ಸಿಂಗಲ್ ರೂಮ್ ಇರುವಂಥ ಮನೆ. ರಾ Parvathamma Rajkumar ಅವರು ಕೈಯಲ್ಲಿ ಒಂದು ಡಬ್ರಿ ಹಿಡ್ಕೊಂಡು, ಅಂದರೆ ಡಬರಿ ಅಂತ ಹೇಳಿದ್ರೆ ದೊಡ್ಡದಾದ ಪಾತ್ರೆ, ಅಡುಗೆ ಮಾಡುವಂಥ ಪಾತ್ರೆ ಇರುತ್ತಲ್ಲ, ದೊಡ್ಡದಾದ ಪಾತ್ರೆಗೆ ಅನ್ನ ಮತ್ತು ಸಾಂಬಾರೆಲ್ಲನೂ ಮುಂಚೆನೇ ಕಲಸ್ಕೊಂಡು ಡಬ್ಬಿ ಡಬ್ರಿನ ಹಿಡ್ಕೊಂಡು ಬಂದು ನೆಲದ ಮೇಲೆ ಚಾಪೆ ಹಾಕಿ ಕೂತ್ಕೋತಾರೆ. ಅವ್ರಿಗೆ ಏನಕ್ಕೆ ಆಶ್ಚರ್ಯ ಆಗುತ್ತೆ ಆ ಸಮಯದಲ್ಲಿ ಅಂತ ಹೇಳಿದ್ರೆ, ಅವರು ಒಂದು ತಟ್ಟೆ ಮತ್ತು ಸ್ಪೂನ್ ಏನನ್ನೂ ತಂದಿರೋದಿಲ್ಲ. ಎಲ್ಲರಿಗೂ ಅವರು ಕೈ ತುತ್ತನ್ನ ಕೊಡ್ತಾರೆ, ಸರತಿ ಸಾಲಲ್ಲಿ ಕೈ ತುತ್ತು ಕೊಡ್ತಾರೆ. ಹಾಗೆ ಕೈ ತೊಳೆಯೋದಕ್ಕೆ, ಅದು ಊಟ ಆದಮೇಲೆ ಕೈ ತೊಳೆಯೋದಕ್ಕೆ ನೀರಿನ ವ್ಯವಸ್ಥೆ ಮಾಡಿಕೊಡ್ತಾರೆ. ಅಂಥ ಸಂದರ್ಭದಲ್ಲಿ ಭಗವಾನ್ ಅವರು ಪಾರ್ವತಮ್ಮ ಅವರಿಗೆ ಕೇಳ್ತಾರೆ, ಏನಕ್ಕೆ ನೀವು ಕೈ ತುತ್ತು ನೀಡಿದ್ರಿ, ತಟ್ಟೆಗಳಲ್ಲಿ ಕೊಡ್ಬೋದಿತ್ತಲ್ಲ ಊಟನ ಅಂತ ಕೇಳ್ತಾರೆ ಅವರು. ಅದಕ್ಕೆ ಉತ್ತರವಾಗಿ ಪಾರ್ವತಮ್ಮನವ್ರು ಏನು ಹೇಳ್ತಾರೆ, ಭಗವಾನ್, ನಾನು ನಿಮಗೆ ತಟ್ಟೆನಲ್ಲಿ ಊಟ ಬಡಿಸಿದ್ರೆ ನೀವು ಒಂದು ಸಾರಿ ಅನ್ನ ಬಡಿಸ್ಕೊಂಡು ಸುಮ್ಮನಿರ್ತೀರಾ, ಇನ್ನೊಂದು ಸಾರಿ ಅನ್ನ ಬಡಿಸೋದಕ್ಕೆ ಸಂಕೋಚ, ಕೇಳೋದಕ್ಕೆ ಸಂಕೋಚ ಆಗುತ್ತೆ ನಿಮಗೆ. ಕೈ ತುತ್ತು ನೀಡಿದ್ರೆ ಹೊಟ್ಟೆ ತುಂಬ ತಿನ್ನುವ ತನಕ ನಿಶ್ಚಿಂತೆಯಿಂದ ಸಂಕೋಚವಿಲ್ಲದೆ ತಿನ್ಬಹುದು ಅನ್ನೋವಂಥ ಮಾತನ್ನು ಅವರು ಹೇಳಿದಾಗ ಭಗವಾನ್ ಅವ್ರ ಕಣ್ಣಲ್ಲಿ ನೀರು ಬರುತ್ತೆ. ಸಂಬಂಧನೇ ಇಲ್ಲದಂತಹ ನನ್ನಂಥ ಅಪರಿಚಿತನ ಮೇಲೆ ಇಷ್ಟೊಂದು ಮಮತೆ ಅನ್ನುವಂತಹ ಅವ್ರ ಕಾನ್ಸೆಪ್ಟ್, ಅವರ ಇದು ಮಾತೃ ಹೃದಯದ ರಾ Parvathamma Rajkumar ಅವರ ವರ್ತನೆ ಭಗವಾನ್ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಈ ಇದಾದ ನಂತರ ಅವರು ತ ಪ್ರೀತಿಯ ಅಣ್ಣ ಅತ್ತಿಗೆ ಅನ್ನೋ ರೀತಿಯಲ್ಲೇ ಇರ್ತಾರೆ. ಅಂದರೆ ಕೊಡಂಬಾಕಮ್ಮಲ್ಲಿ ನೆಲೆಸಿದಂತಹ ರಾಜ ಅವ್ರ ಮನೆಯಲ್ಲಿ ಯಾರೇ ಸ್ನೇಹಿತರಾಗಲಿ ಸಂಬಂಧಿಕರಾದರೆ ಹೋಗಲಿ ತಿಂಡಿ ಊಟಕ್ಕೆ ಎಂದೂ ಕೊರತೆ ಇರೋದಿಲ್ಲ. ಅವ್ರ ಮನೇಲಿ ಹೇರಳವಾಗಿ ಎಲ್ಲ ದವಸ ಧಾನ್ಯಗಳು ಇತ್ತು ಅನ್ನೋ ರೀತಿಯಲ್ಲ, ಬಟ್ ಅಲ್ಲಿ ಏನು ಇತ್ತು ದಿನಸಿ ಅದನ್ನು ಎಲ್ಲರೂ ಸಮನಾಗಿ ಹಂಚ್ಕೊಂಡು ತಿಂತಾ ಇರುವಂತಹ ಪರಿಪಾಠಗಳನ್ನು ಅವರು ಕರಗತ ಮಾಡ್ಕೊಂಡಿರ್ತಾರೆ, ಅಂದರೆ ಪ್ರಾಕ್ಟೀಸ್ ಮಾಡ್ಕೊಂಡಿರ್ತಾರೆ, ಅಭ್ಯಾಸ ಮಾಡ್ಕೊಂಡಿರ್ತಾರೆ ಅಂತ. ಕನ್ನಡ ಚಲನಚಿತ್ರದಲ್ಲಿ ನೆಲೆ ಹುಡ್ಕೊಂಡು ಮದ್ರಾಸಿಗೆ ಅಂತ ಯಾರು ಹೋಗ್ತಿರ್ತಾರೆ, ಹೊಸಬರು, ಹೊಸ ನಟರು, ನಟಿಯರು ಅಥವಾ ಯಾವುದೇ ಕನ್ನಡ ಚಿತ್ರರಂಗಕ್ಕೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು, ಅವರಿಗೆ ಕೊಡಂಬಕ್ಕಂ ಮನೆಯೇ ತವರು ಮನೆಯ ಆ ಥರ ಇರುತ್ತೆ. ಅಂದರೆ ಕೈಲಾದಷ್ಟು ಸಹಾಯ ಮತ್ತು ಸೇವೆಗಳನ್ನು ಮಾಡುವಷ್ಟು ಹೃದಯ ವೈಶಾಲ್ಯತೆಯನ್ನು Parvathamma Rajkumar ಅವರು ಇಟ್ಕೊಂಡಿರ್ತಾರೆ.
ಏನು ತಮಗೆ ಇಲ್ಲ ಅಂದರೂ ಪರವಾಗಿಲ್ಲ, ಯಾರು ಸಹಾಯ ಮಾ ಕೇಳ್ಕೊಂಡು ಬರ್ತಾರೆ ಅವ್ರಿಗೆ ನಿರಾಸೆ ಮಾಡದೇ ಇರೋ ಥರ ಉಪಚಾರ ಮಾ ಉಪಚರಿಸ್ಬಿಟ್ಟು ಹೃದಯ ಶ್ರೀಮಂತಿಕೆಯನ್ನು Parvathamma Rajkumar ಅವರು ತೋರಿಸಿರ್ತಾರೆ ಅನ್ನೋದನ್ನು ಅವರು ಹೇಳ್ತಾರೆ. ನಂತರ ಬಂದು ಸೋದರಿ ಚಿತ್ರದ ಸಹಾಯಕ ಛಾ ಛಾಯಾಗ್ರಾಹಕರಾಗಿದ್ದ ದೊರೆ ಅವರು ರಾಜ್ಕುಮಾರ್ ಅವರ ಸ್ನೇಹಿತರಾಗಿರ್ತಾರೆ. ಛಾಯಾ ಸಹಾಯಕ ಛಾಯಾಗ್ರಾಹಕರಾಗಿದ್ದರು ಅಂದರೆ ಇವಾಗೆಲ್ಲ ಅಸಿಸ್ಟೆಂಟ್ ಸಿನಿಮಾಟೋಗ್ರಫಿ ಏನು ಮಾಡ್ತಾರಲ್ಲ ಅವರು, ದೊರೆ ಅವರು ಆ ಕೆಲಸ ಮಾಡ್ತಿರ್ತಾರೆ ಸೋದರಿ ಚಿತ್ರದ ಸಮಯದಲ್ಲಿ. ಹಾಗೆ ಅವ್ರ ಸ್ನೇಹಿತರಾಗಿದ್ದಂತಹ ಜಿ ವಿ ಅಯ್ಯರ್ ಅವರಲ್ಲಿ ಬರಹಗಾರನಾಗಿ ದೊರೆ ಭಗವಾನ್ ಅವರಿಗೆ ಕೆಲಸ ಸಿಗುತ್ತೆ. ಹಾಗಾಗಿ ಆ ಸಮಯದಲ್ಲಿ ಇಬ್ಬರೂ ದೊರೆ ಮತ್ತು ಭಗವಾನ್ ಅವರ ಜೋಡಿ ಸ್ವಲ್ಪ ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಜಿ ವಿ ಅಯ್ಯರ್ ಅವರಿಗೆ ಭಗವಾನ್ ಅವರ ಬರಹದ ಶೈಲಿ ತುಂಬ ಇಷ್ಟವಾಗಿರುತ್ತೆ. ಮತ್ತು ರಾಜ್ಕುಮಾರ್ ಮೂಲಕ ದೊರೆ ಅವರ ಪರಿಚಯ, ದೊರೆ ಭಗವಾನ್ ಜೋಡಿಯಾಗಿ ಒಂದು ಹೊಸ ಛಾಪನ್ನು ಇಂಡಸ್ಟ್ರಿಯಲ್ಲಿ ಮೂಡಿಸೋದಕ್ಕೆ ಈ ಈ ಸೋದರಿ ಚಿತ್ರ ನಿರ್ಮಾಣ ಸಮಯನೇ ಮೂಲ ಕಾರಣ. ಹಾಗೆ ಜಿ ವಿ ಅಯ್ಯರ್ ಅವರು, ರಾಜ್ಕುಮಾರ್ ಅವರು, ವರದರಾಜ್ ಅವರು, ದೊರೆ ಅವರು ಮತ್ತು ಭಗವಾನ್ ಅವರು, ಇವ್ರು ಇವರಿಷ್ಟು ಜನ, ಐದು ಜನ ವೃತ್ತಿ ಜೀವನದಲ್ಲಿ ಅನುಕ ಅನುಕೂಲವಾಗಿ ಕೆಲಸ ಮಾಡುವಂಥ ಸನ್ನಿವೇಶಗಳ ಸನ್ನಿವೇಶಗಳು ಬಂದು ಒದಗುತ್ತೆ ಈ ಸಿನಿಮಾ ನಂತರ. ಗುಬ್ಬಿ ವೀರಣ್ಣನವರ ಕಂಪನಿನಲ್ಲಿ ರಾಜ್ ಅವರ ಗೆಳೆಯರಾದಂತಹ ನರಸಿಂಹರಾಜ್ ಅವರು, ಬಾಲಕೃಷ್ಣ ಅವರು ಒಟ್ಟಿಗೆ ಗಟ್ಟಿಯಾದ ಸಂಬಂಧವನ್ನು ಹೊಂದಿರ್ತಾರೆ. ಆಲ್ರೆಡಿ ಅವ್ರ ಕುಟುಂಬದವರೆಲ್ಲ ಕೂಡ ಒಟ್ಟಿಗೆ ಬದುಕ್ತಾ ಇರ್ತಾರೆ. ಇನ್ ಇಂತಹ ಸಹಬಾಳ್ವೆಯಿಂದ ಇದ್ದಂತಹ ಸಮಯದಲ್ಲಿ ಸಾವಿರದ ಒಂಬೈನೂರ ಐವತ್ತೆಂಟು ಐವತ್ತೊಂಬತ್ತರಲ್ಲಿ ಚಿತ್ರ ನಿರ್ಮಾಣ ತುಂಬ ಕಡಿಮೆ ಇರುತ್ತೆ. ಅಂಥ ಸಮಯದಲ್ಲಿ ಎಲ್ಲರೂ ಸೇರ್ಕೊಂಡ್ಬಿಟ್ಟು ಕರ್ನಾಟಕ ಚಲನಚಿತ್ರ ಕಲಾವಿದರ ಸಂಘ ಅನ್ನುವಂಥ ಸಂಸ್ಥೆಯನ್ನು ಆರಂಭ ಮಾಡ್ತಾರೆ. ರಾಜ್ಯಾದ್ಯಂತ ನಾಟಕ ಪ್ರದರ್ಶನಗಳನ್ನು ಮಾಡುವ ಯೋಜನೆಗಳನ್ನು ರೂಪಿಸ್ಕೋತಾರೆ. ಇಂತಹ ಸಂದರ್ಭದಲ್ಲಿ ಅದರ ನಿರ್ವಹಣೆಯ ಉಸ್ತುವಾರಿನ ಅಂದರೆ ಮ್ಯಾನೇಜ್ಮೆಂಟ್ನ ಭಗವಾನ್ ಅವರಿಗೆ ಕೊಟ್ಟಿರ್ತಾರೆ, ವಹಿಸಿರ್ತಾರೆ. ಬೇಡರ ಕಣ್ಣಪ್ಪ, ಸಾಹುಕಾರ, ಎಚ್ಚಮ್ಮ ನಾಯಕ ಮುಂತಾದ ನಾಟಕಗಳನ್ನು ಯಶಸ್ವಿಯಾಗಿ ಪ್ರದರ್ಶನ ಮಾಡಿ ಹೆಗ್ಗಳಿ ಮಾಡ್ತಾರೆ ಅನ್ನೋ ಆ ಹೆಗ್ಗಳಿಕೆ ಗುಬ್ಬಿ ವೀರಣ್ಣನವರ ಕಂಪನಿಯದಾಗಿರುತ್ತೆ. ಹೀಗೆ ಕ್ಯಾಂಪ್ ನಾಟಕಗಳ ಮಾಡುವಾಗ ಅವರ ನಾಟಕಗಳನ್ನು ಮಾಡೋದಕ್ಕೆ ಬೇರೆ ಬೇರೆ ರಾಜ್ಯಗಳಿಗೆ ಹೋಗುವಾಗ ಜೊತೆಯಲ್ಲೇ ಅವರ ಕುಟುಂಬ ಸಹ ಸಂಸಾರ ಸಹ ಹೋಗಬೇಕಾಗಿರುತ್ತೆ. ಇಂಥ ಸಮಯದಲ್ಲಿ ಎಲ್ಲ ಕೂಡ ಅಂದರೆ ಹೆಂಗಸರೆಲ್ಲರೂ ಕೂಡ ಮಕ್ಕಳನ್ನು ನೋಡಿಕೊಂಡು ಅವ್ರ ಜೊತೆ ತುಂಬ ಅನ್ಯೋನ್ಯವಾಗಿ ಸಹಬಾಳ್ವೆ ನಡೆಸ್ತಾ ಇದ್ದಿದ್ದಂತೂ ಅದ್ಭುತವಾಗಿತ್ತು ಅಂತ ಹೇಳ್ತಾರೆ. ಹಾಗೆ ನಾಟಕದ ಕ್ಯಾಂಪ್ ಮುಗಿದಾಗ ಕೊನೆಯಲ್ಲಿ ಗಳಿಕೆ ಮೊತ್ತ ಎಷ್ಟಿರುತ್ತೆ ಅದನ್ನು ಅವರು ಈಕ್ವಲ್ ಆಗಿ ಹಂಚ್ಕೋಬೇಕು ಅಂತ ಮಾತಾಗಿರುತ್ತೆ. ಆ ಸಮಯದಲ್ಲಿ ಮೂರು ಲಕ್ಷ ದುಡ್ಡು ಅವ್ರ ಹತ್ರ ಗಳಿಕೆಯ ಮೊತ್ತ ಆಗಿರುತ್ತೆ. ಆದರೆ ಆ ಸಮಯದಲ್ಲಿ Parvathamma Rajkumar ಅವರು ಒಬ್ಬರು ಸಣ್ಣ ಉದ್ಯಮಿ ರೀತಿ ಯೋಚನೆ ಮಾಡಿ ಒಂದು ಐಡಿಯಾ ಕೊಡ್ತಾರೆ. ಇದನ್ನು ಸಮನಾಗಿ ಹಂಚ್ಕೊಳ್ಳೋದ್ರ ಬದಲಿಗೆ ಯಾಕೆ ನಾವು ಮತ್ತೆ ಇದನ್ನು ಉದ್ಯೋಗ ಅವಕಾಶ ಸೃಷ್ಟಿ ಮಾಡೋದಕ್ಕೋಸ್ಕರ ಮತ್ತೆ ಇನ್ ವ್ಯಾಪಾರದಲ್ಲಿ ಇದನ್ನು ತೊಡಗಿಸ್ಬಾರ್ದು ಅಂತ ಕೇಳ್ತಾರೆ. ಸೊ ಬಂದಿರೋ ಲಾಭನೆಲ್ಲನೂ ಮತ್ತೆ ವ್ಯಾಪಾರದಲ್ಲಿ ಹಾಕಿ, ಅಂದರೆ ಮತ್ತೆ ಸಿನಿಮಾ ನಿರ್ಮಾಣಕ್ಕೆ ಅಂತ ಹಾಕಿಬಿಟ್ಟು ಮತ್ತೆ ಹೊಸ ಹೊಸ ಉದ್ಯೋಗ ಅವಕಾಶವನ್ನು ಅವರಿಗೋಸ್ಕರ ಅವರೇ ಸೃಷ್ಟಿ ಮಾಡ್ಕೊಳ್ತಾ ಹೋಗ್ತಾರೆ.
ಇದರ ಫಲ ಫಲ ಅನ್ನೋ ರೀತಿಯಲ್ಲಿ ಕರ್ನಾಟಕ ಚಲನಚಿತ್ರ ಕಲಾವಿದರ ಸಂಘ ಐತಿಹಾಸಿಕ ಕತೆ ಒಂದು ಅಂದರೆ ರಣಧೀರ ಕಂಠೀರವ ಅನ್ನುವಂಥ ಚಿತ್ರ ನಿರ್ಮಾಣವನ್ನು ಮಾಡುತ್ತೆ. ಇದು ತುಂಬ ಯಶಸ್ವಿಯಾಗುತ್ತೆ. ಅಂತಹ ಸಮಯದಲ್ಲಿ ಉತ್ತಮ ನಿರ್ದೇಶಕ ಆಗಿದ್ದಂತಹ ಸಿಂಗ್ ಠಾಕೂರ್ ಅವರು ಸಹ ಇವರ ತಂಡದ ಸದಸ್ಯರಾಗಿದ್ದರು ಅನ್ನುವಂಥದ್ದು ಇವರಿಗೆ ಹೆಮ್ಮೆಯ ವಿಷಯವಾಗಿತ್ತು. ಕನ್ನಡ ಚಲನಚಿತ್ರದಲ್ಲಿ ಅದ್ಭುತ ಪ್ರತಿಭೆಗಳ ತಂಡನೇ ಇವ್ರದ್ದಾಗಿರುತ್ತೆ. ಅಂದರೆ doctor Rajkumar, G V Iyer, Balanna, Narasimharaju, Singh Thakur, Dore ಹಾಗೂ ಭಗವಾನ್ ಅವರು. ಇವರು ಒಂದೇ ತಂಡದಲ್ಲಿದ್ದಂತಹ ಹಲವಾರು ಮುಖಗಳು. ಇವರೆಲ್ಲರೂ ತುಂಬ ಫೇಮಸ್ ಇರ್ತಾರೆ ಆ ಟೈಮಲ್ಲಿ. ಇವರು ತುಂಬ ಒಳ್ಳೆ ತಂಡವನ್ನು ಕಟ್ಕೊಂಡು ಕೆಲಸಗಳನ್ನು ಮಾಡ್ತಿರ್ತಾರೆ. ಸಾಮಾನ್ಯವಾಗಿ ಇವರೆಲ್ಲರೂ ಕೂಡ ಪಾಂಡಿ ಬಜಾರಲ್ಲಿದ್ದಂತಹ ನಾರಾಯಣ ಕೆಫೆ ಅನ್ನುವಂತಹ ಒಂದು ಜಾಗ ಇರುತ್ತೆ, ಅಲ್ಲಿ ಕಾಫಿ ಕುಡಿಯೋದಕ್ಕೋಸ್ಕರ ಹೋಗ್ತಿರ್ತಾರೆ. ಯೂಶ್ವಲಿ ಅಲ್ಲಿಗೆ ಚಿತ್ರರಂಗದಲ್ಲಿ ಇದ್ದಂತಹ ಎಲ್ಲ ರೀತಿಯ ತಂತ್ರಜ್ಞರಾಗಿರ್ಬೋದು, ಕಲಾವಿದರಾಗಿರ್ಬೋದು, ಅಂದರೆ ಚಿತ್ರರಂಗದಲ್ಲಿ ಭವಿಷ್ಯವನ್ನು ರೂಪಿಸ್ಕೋಬೇಕು ಅಂತಹ ಅಂತ ಅಂದ್ಕೊಂಡಿರುವಂಥ ಎಲ್ಲರೂ ಕೂಡ ಹೆಚ್ಚು ಕಡಿಮೆ ಅಲ್ಲಿಗೆ ಬಂದು ಸೇರ್ತಿರ್ತಾರೆ. ಇದೊಂಥರ ಜಾಯಿಂಟ್ ಪಾಯಿಂಟ್ ಅನ್ನೋ ರೀತಿ ಇರುತ್ತೆ. ಇಂತಹ ಜಾಗದಲ್ಲಿ ಒಂದು ಇವ್ರದ್ದೊಂದು ಗುಂಪು ಸದಾಕಾಲವಾಗಿ ಯಾವಾಗಲೂ ಕ್ರಿಯಾಶೀಲತೆಯಿಂದ ಕೆಲಸಗಳನ್ನು, ಹೊಸ ಹೊಸ ಕೆಲಸಗಳನ್ನು ಮಾಡ್ತಾ ಇರುತ್ತೆ. ಆ ಸಮಯದಲ್ಲಿ ಎಲ್ಲರೂ ಒಟ್ಟಾಗಿ ಸೇರಿ ಹೊಸ ಚಿತ್ ಚಿತ್ರವನ್ನು ನಿರ್ಮಾಣ ನಿರ್ಮಾಣ ಮಾಡಬೇಕು ಅಂತ ಕೆಲಸಗಳನ್ನ ಹುಡುಕ್ತಾ ಇರುವಂತಹ ಸಂದರ್ಭದಲ್ಲಿ ಹೊಸ ತಿರುವನ್ನು Parvathamma Rajkumar ಅವರು ಕೊಡ್ತಾರೆ. ಮತ್ತು ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಿರ್ಮಾಣದ ಉಸ್ತುವಾರಿನ ಕಾಂಟ್ರಾಕ್ಟ್ ಅಂದರೆ ಪ್ಯಾಕೇಜ್ ಥರ ಯಾಕೆ ಮಾಡಬಾರ್ದು ಅನ್ನುವಂಥ ಒಂದು ಹೊಸ ಹೊಸ ವಿಚಾರವನ್ನು ಮುಂದೆ ಇಡ್ತಾರೆ. ಅಂದರೆ ಇವ್ರ ತಂಡದಲ್ಲಿ ಆಲ್ರೆಡಿ ಕಥೆಯಿಂದ ಚಿತ್ರ ನಿರ್ಮಾಣವರೆಗೆ ಏನು ಬೇಕು ಪ್ರತಿಯೊಂದು ಸುಸಜ್ಜಿತವಾಗಿದೆ, ಸಂಪನ್ಮೂಲಗಳಿದೆ. ಅಂದರೆ ಇವರಲ್ಲಿ ನಿರ್ಮಾ ಇವರಲ್ಲಿ ಒಂದು ಒಳ್ಳೆ ತಂಡ ಆಗಿದ್ದರಿಂದ ಇವರನ್ನ ನಂಬ್ತಾರೆ. ಯಾಕೆ ಅಂತ ಹೇಳಿದ್ರೆ ಇವ್ರು ಆಲ್ರೆಡಿ ರಣಧೀರ ಕಂಠೀರವ ಅನ್ನುವಂತಹ ಒಳ್ಳೆ ಸಿನಿಮಾವನ್ನು ಕೂಡ ಮಾಡಿರ್ತಾರೆ. ಹಾಗಾಗಿ ಇವರಿಗೆ ಉದ್ಯೋಗ ಅವಕಾಶ ಸಿಗುತ್ತೆ. ನೀವು ಈ ಥರ ಮಾಡೋದ್ರಿಂದ ನಿಮಗೊಂದು ಪ್ರಾಜೆಕ್ಟ್ ಸಿಗುತ್ತೆ, ನಿಮ್ಮ ಪ್ರತಿಭೆನ ಮತ್ತೆ ಹೊರಹಾಕೋದಕ್ಕೆ ಮತ್ತೆ ಒಂದು ಚಾನ್ಸ್ ಸಿಗುತ್ತೆ, ಹಾಗೆಯೇ ಉದ್ಯೋಗ ಅವಕಾಶ ಕೂಡ ನಿಮಗೆ ಸಿಗುತ್ತೆ. ಈ ರೀತಿ ನೀವು ಯಾಕೆ ಹೊಸ ದಾರಿನ ತೊಗೊಬಾರ್ದು ಅಂತ ಹೇಳಿಬಿಟ್ಟು ಇವರ ವೃತ್ತಿ ಜೀವನದಲ್ಲಿ ಹೊಸ ಆಯಾಮವನ್ನು ಮತ್ತೆ ಸೃಷ್ಟಿ ಮಾಡ್ತಾರೆ. ಇದು ಇದರಿಂದ ನಾವೇನು ನೋಡ್ಬೋದು ಅಂದರೆ Parvathamma Rajkumar ಅವರಲ್ಲಿ ಇದ್ದಂತಹ ವ್ಯವಹಾರ ಚತುರತೆಯನ್ನು ಮತ್ತೆ ನಾವು ನೋಡೋಕ್ಕೆ ಸಿಗುತ್ತೆ, ಅಂದರೆ ಪರಿಚಯ ಆಗುತ್ತೆ ನಮಗೆ. ಇಂಥ ಸಂದರ್ಭದಲ್ಲಿ ಅಂದರೆ ಈಗಿನ ಕಾಲದಲ್ಲಿ ಟರ್ನ್ ಪ್ರಾಜೆಕ್ಟ್ ಅಥವಾ ಸೋರ್ಸಿಂಗ್ ಅಂತ ಏನು ಮಾಡ್ತಾರೆ, ಅದಕ್ಕೆ ಹೋಲುವಂತಹ ಅದ್ಭುತ ಸಲಹೆ ಆಗಿನ ಕಾಲದಲ್ಲೇ Parvathamma Rajkumar ಅವರು ನೀಡಿದರು. ಪ್ರತಿಭೆಗೆ ಮತ್ತು ಜನಪ್ರಿಯತೆಗೆ ಅನುಸಾ ಅನುಸಾರವಾಗಿ ಬರೋ ಹಣನ ತಂಡದ ಸದಸ್ಯರೆಲ್ಲ ಒಂದು ಭಾಗ ಹಂಚ್ಕೊಳ್ಳೋದು, ಚಿತ್ರ ನಿರ್ಮಾಣ ಮಾಡೋದು ಸೂತ್ರ ಅಂತಹ ಸಲಹೆನ ಇವಾಗ Parvathamma Rajkumar ಅವರು ನೀಡಿಬಿಟ್ಟು ಉದ್ಯೋಗ ಮತ್ತು ಉದ್ದಿಮೆಗಳನ್ನು ಗುರುತಿಸೋದ್ರ ಜೊತೆಗೆ ಅದನ್ನು ಸ್ಪಷ್ಟವಾಗಿ ಹೇಳುವಂತಹ ಕಲೆಗಾರಿಕೆ ಕೂಡ ಅವರಲ್ಲಿ ಇತ್ತು ಅನ್ನೋದು ಅಭಿಮಾನವನ್ನು ಹೆಚ್ಚು ಮಾಡುತ್ತೆ ದೊರೆ ಭಗವಾನ್ ಅವರಲ್ಲಿ.
ಕನ್ನಡ ಚಿತ್ರರಂಗಗಳಲ್ಲಿ ಯೂಶ್ವಲ್ ಆಗಿ ಕನ್ನಡೇತರರು ಬಂಡವಾಳ ಹೂಡ್ತಿದ್ರು, ಅಂದರೆ ಔಟ್ಸೈಡಿಂದ ಬಂದಿರೋರು ಇನ್ವೆಸ್ಟ್ ಮಾಡ್ತಾಯಿದ್ರು. ಹಾಗಾಗಿ ಅವರಿಗೆ ಚಿತ್ರ ನಿರ್ಮಾಣದಲ್ಲಿ ಸಹಾಯ ಮಾಡೋದ್ರ ಜೊತೆಗೆ ಉತ್ತಮ ಚಿತ್ರಗಳನ್ನು ನಿರ್ಮಾಣ ಮಾಡೋದು, ತೊನ್ ಯಾವುದೇ ತೊಂದರೆ ಇಲ್ಲದೆ ಇಲ್ಲದೇ ಇರೋ ಥರ ನಿರ್ಮಾಣ ಮಾಡೋದು, ಮತ್ತು ಕೊಟ್ಟಿರುವಂಥ ಬಜೆಟಲ್ಲಿ ಆ ಬಜೆಟ್ ಒಳಗಡೆನೇ ನಿರ್ಮಾಣ ಮಾಡುವಂತಹ ಒಂದು ಒಡಂಬಡಿಕೆ ಸಾಧ್ಯ ಆಗುತ್ತೆ. ಅಂದರೆ ಈಸಿನೂ ಇರುತ್ತೆ ಮತ್ತು ಪಾಸಿಬಲ್ ಕೂಡ ಇರುತ್ತೆ. ಹಾಗಾಗಿ ಕಾಂಟ್ರಾಕ್ಟ್ ಬೇಸಿಸ್ ಏನು ಯೋಜನೆಗಳನ್ನು ಇವರು ಹಮ್ಮಿಕೋತಾರೆ, ಇದು ಅದರಲ್ಲಿ ಅವಕಾಶಗಳು ಕೂಡ ಇವ್ರಿಗೆ ಸಿಗ್ತಾ ಹೋಗುತ್ತೆ. ಅವಕಾಶಗಳಿಗೆ ಏನೂ ಕೊರತೆಯೇ ಇರಲ್ಲ, ಕೈ ತುಂಬ ಕೆಲಸ ಮತ್ತು ಯೋಗ್ಯತೆಗೆ ತಕ್ಕಂಥ ವರಮಾನ ಕೂಡ ಇವರ ಜೀವನ ನಿರ್ವಹಣೆಗೆ ಸುಧಾರಿಸುವಂತಹ ದಿನಗಳಲ್ಲಿ ಅವ್ರ ತಂಡಕ್ಕೆ ಸಿಗುತ್ತೆ, ವರಮಾನ ಸಿಗುತ್ತೆ, ಅಂದರೆ ದುಡ್ಡು ಸಿಗುತ್ತೆ. ವಿಕ್ರಮ್ ಪ್ರೊಡಕ್ಷನ್ ಮಾಲೀಕರಾಗಿದ್ದಂತಹ ಬಿ ಎಸ್ ರಂಗ ಅವರು ದಶಾವತಾರ ಅನ್ನುವಂತಹ ಚಿತ್ರ ನಿರ್ಮಾಣ ಕಾರ್ಯವನ್ನು ಇವರಿಗೆ ವಹಿಸ್ಕೊಡ್ತಾರೆ. ಹಾಗೆ ರಾಜ್ಕುಮಾರ್ ಅವರು ಅದೇ ದಶಾವತಾರ ಸಿನಿಮಾದಲ್ಲಿ ರಾವಣ ಮತ್ತು ಹಿರಣ್ಯಕಶಿಪು ಅನ್ನುವಂತಹ ಎರಡೂ ಪಾತ್ರಗಳಲ್ಲಿ ಮಿಂಚಿಸ್ ಮಿಂಚ್ತಾರೆ. ಹಾಗೆ ತಂಡದ ಯಶಸ್ಸು, ಚಿತ್ರದ ಯಶಸ್ಸಿಗೆ ಕಾರಣ ಆಗ್ತಾರೆ. ಇದು ಪೂರ್ತಿ ತಂಡಕ್ಕೆ ಹೊಸ ಪ್ರಯೋಗ ಮಾಡಿದಂಥ ಸಿನಿಮಾ, ಹಾಗೆ ಸಫಲತೆಯೂ ಕೂಡ ಸಿಗುತ್ತೆ. ಹಾಗಾಗಿ ಎಲ್ಲರಿಗೂ ತುಂಬ ಸಂತಸವನ್ನು ತರುತ್ತೆ ಇದು. ರಾಜ್ಕುಮಾರ್ ಅವರು ಕೇಂದ್ರ ಬಿಂದು ಮತ್ತು ಅವ್ರ ಜೊತೆಗೆ ತಂಡದ ಎಲ್ಲರೂ ಕೂಡ ಸರದಿ ಮೇಲೆ ಸಮಾನ ಉದ್ಯೋಗಾವಕಾಶವನ್ನು, ಅಂದರೆ ಸಮಾನ ಉದ್ಯೋಗಾವಕಾಶ ಅಂತ ಹೇಳಿದರೆ ಪ್ರತಿಯೊಬ್ಬರಿಗೂ ಈಕ್ವಲ್ ಆಗಿರುವಂತಹ ಕೆಲಸಗಳನ್ನು ಕೊಡೋದು. ಕೂಡಿ ಬಾಳೋಣ, ಸೇರಿ ದುಡಿಯೋಣ ಅನ್ನುವಂತಹ ಹಳೆಯ ಸುಂದರವಾದ ದಿನಗಳನ್ನು ಭಗವಾನ್ ಅವರು ನೆನಪು ಮಾಡಿ ಹೇಳ್ತಾರೆ. ಹಾಗೆ ಈ ಒಂದು ಹೊಸ ಪರಿಕಲ್ಪನೆಯ ಪೂರ್ಣವಾದಂತಹ ಕ್ರೆಡಿಟನ್ನು Parvathamma Rajkumar ಅವರಿಗೇನೆ ಕೊಡ್ತಾರೆ ಅವರು. ಯಾಕೆ ಅಂತ ಹೇಳಿದರೆ ಈ ಹೊಸ ರೀತಿಯ ದಾರಿಯನ್ನು ಅವರೇ ತೋರಿಸಿರ್ತಾರೆ. ಹಾಗೆ ಕನ್ನಡ ಚಿತ್ರರಂಗದಲ್ಲಿ ಎಲ್ಲರ ವೃತ್ತಿ ಜೀವನದಲ್ಲಿ ಉತ್ತಮ ಯಶಸ್ಸು ಮತ್ತು ಏಳಿಗೆ ಅವಿರತವಾಗಿ ಸಿಗುತ್ತೆ ಅವರಿಗೆ, ಕಂಟಿನ್ಯೂಯಸ್ ಆಗಿ ಎಲ್ಲರಿಗೂ ಒದಗುತ್ತೆ. ಸಾವಿರದ ಒಂಬೈನೂರ ಐವತ್ತಾರರಿಂದ ಅರವತ್ತರ ತನಕ ಪೌರಾಣಿಕ ಮತ್ತು ಜಾನಪದ ಹಿನ್ನೆಲೆಯುವಂತಹ ಚಿತ್ರಗಳಲ್ಲಿ ಕ್ರಿಯಾಶೀಲರಾಗಿರ್ತಾರೆ ಮತ್ತು ಯಶಸ್ಸನ್ನು ಕೂಡ ಪಡ್ಕೊಂಡಿರ್ತಾರೆ. ಇಂತಹ ಸಂದರ್ಭದಲ್ಲಿ ಅವರ ನೆಚ್ಚಿನ ತಾಣವಾಗಿದ್ದಂತಹ ನಾರಾಯಣ ಕೆಫೆ ಏನಿತ್ತು ಅಲ್ಲಿ ಇದೇ ರೀತಿ ಪ್ರಯತ್ನ ಮಾಡ್ತಿದ್ದಂತಹ ಕಲ್ಯಾಣ್ ಕುಮಾರ್ ಅವರು, ಸೀತಾರಾಮ್ ಶಾಸ್ತ್ರಿಯವರು, ಛಾಯಾಗ್ರಾಹಕ ರಾವ್ ಅವರು, ಸಂಗೀತ ನಿರ್ದೇಶಕ ವಿದೇ ವಿಜಯ ಭಾಸ್ಕರ್ ಅವರು, ಇವರುಗಳೊಂದಿಗೆ ಕೂಡ ಸ್ನೇಹ ಮತ್ತು ಒಡನಾಟಗಳು ಸ್ಟಾರ್ಟ್ ಆಗುತ್ತೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ Parvathamma Rajkumar ಅವರು ಚಿತ್ರ ಮತ್ತು ಪಾತ್ರಗಳ ಬಗ್ಗೆ ಸಕಾರಾತ್ಮಕವಾಗಿ ವಿಶ್ಲೇಷಣೆ ಮಾಡಿ ಮತ್ತೆ ಒಂದು ಹೊಸ ಐಡಿಯಾನ ಕೊಡ್ತಾರೆ. ನೋಡಿ, ಬರೀ ನೀವು ಪೌರಾಣಿಕ ಮತ್ತು ಐತಿಹಾಸಿಕ ಮತ್ತು ಜಾನಪದ ಚಿತ್ರಗಳನ್ನೇ ನಟನೆ ಮಾಡ್ತಿದ್ದೀರಾ, ಇದರ ಏಕತಾನತೆಯನ್ನು ನೀಗಿಸುವ ದಿಶೆಯಲ್ಲಿ, ಅಂದರೆ ಒಂದೇ ರೀತಿ ಏನು ಹೋಗ್ತಾ ಇದೆ ಇದನ್ನು ಕಡಿಮೆ ಮಾಡಿ ಹೊಸದೊಂದು ರೀತಿಯಲ್ಲಿ ಚಿತ್ರಗಳನ್ನು ನಿರ್ಮಾಣ ಮಾಡೋದಕ್ಕೆ ಇಂತಹ ದಿಶೆಯಲ್ಲಿ ನೀವೆಲ್ಲ ಏನಕ್ಕೆ ಕಾದಂಬರಿ ಆಧಾರಿತ ಕಥೆಗಳನ್ನು ಚಲನಚಿತ್ರಗಳನ್ನಾಗಿ ಮಾಡಬಾರ್ದು ಅನ್ನುವಂತಹ ಅಂತ ಹೇಳಿಬಿಟ್ಟು ಒಂದು ಕೃಷ್ಣಮೂರ್ತಿಯ ಪೌರಾಣಿಕ ಅವರ ಧರ್ಮದೇವತೆ ಕಾದಂಬರಿಯನ್ನು ಕೂಡ ಸೂಚಿಸ್ತಾರೆ, ಇನ್ ಇದರ ಮೇಲೆ ನಿರ್ಮಾಣ ಚಿತ್ರ ನಿರ್ಮಾಣ ಮಾಡಿ ಅಂತ ಹೇಳಿಬಿಟ್ಟು. ಈ ಒಂದು ಡಿಸಿಷನ್ ಏನವರು ಈ ರೀತಿ ಏನು ಒಂದು ದಾರಿನ ಅವ್ರು ತೋರಿಸ್ತಾರೆ, ಇದು ಕಾದಂಬರಿ ಆಧಾರಿತ ಚಲನಚಿತ್ರಗಳನ್ನು ನಿರ್ಮಾಣವಂತ ಮಾಡುವಂಥ ಹೊಸ ಒಂದು ಎರಾನೇ ಸೃಷ್ಟಿ ಮಾಡುತ್ತೆ. ಸಿಂಗ್ ಠಾಕೂರ್ ಅವರ ನಿರ್ದೇಶನದ ಅಡಿಯಲ್ಲಿ ಕರುಣೆಯೇ ಕುಟುಂಬದ ಕಣ್ಣು ಅನ್ನುವಂತಹ ಕನ್ನಡ ಚಿತ್ರರಂಗದಲ್ಲಿ ಕಾದಂಬರಿ ಆಧಾರಿತ ಮೊದಲ ಚಿತ್ರವೆಂಬ ಹೆಗ್ಗಳಿಕೆಗೆ ಪಾತ್ರ ಆಗುತ್ತೆ. ಅದನ್ನು ಇವರೇ ನಿರ್ಮಾಣ ಮಾಡಿರ್ತಾರೆ. ಹಾಗಾಗಿ ಕನ್ನಡ ಚಿತ್ರರಂಗದಲ್ಲಿ ಕಾದಂಬರಿ ಆಧಾರಿತ ಆಧಾರಿತ ಚಿತ್ರಗಳ ಶಕೆ ಆರಂಭ ಆಗಿ ಇದಕ್ಕೆ ಮೂಲ ಕಾರಣ Parvathamma Rajkumar ಅನ್ನೋ ಅಂತ ಹೇಳಿದ್ರೆ ಅತಿಶಯೋಕ್ತಿ ಏನಲ್ಲ. ತದನಂತರ ತಾರಾ ಸುಬ್ಬರಾಯ ಅವರು ಮತ್ತು ಅನೇಕ ಸಾಹಿತಿಗಳ ಕತೆ ಕಾದಂಬರಿಗಳು ಚಲನಚಿತ್ರವಾಗಿ ತೆರೆ ಕಾಣುತ್ತೆ. ಹಾಗೆ ಪಾರ್ವತಮ್ಮ ಅವರಿಗೆ ತಾರಾ ಸುಬ್ಬರಾಯ ಅವರ ಕೃತಿಗಳು ಅಂತ ಹೇಳಿದರೆ ತುಂಬ ಬಹಳ ಇಷ್ಟ. ಚಂದವಳ್ಳಿ ತೋಟದ ಚಿತ್ರೀಕರಣ ಸಂದರ್ಭದಲ್ಲಿ ಅವರನ್ನು ಕರೆಸಿರ್ತಾರೆ, ಅವರಿಗೆ ಸನ್ಮಾನ ಕೂಡ ಮಾಡ್ತಾರೆ. ಹಾಗೆಯೇ ಅವರಲ್ಲಿ ಇನ್ನೊಂದು ಹೊಸ ಒಂದು ಅಭಿಪ್ರಾಯ ಏನಿತ್ತು ಅಂತ ಹೇಳಿದ್ರೆ, ಚಿತ್ರ ನಿರ್ಮಾಣ ಆಗುವಂಥ ಸಂದರ್ಭದಲ್ಲಿ ಇವರು ಸಾಹಿತಿಗಳೇನಿರ್ತಾರೆ, ಇವ್ರ ಜೊತೆಯಲ್ಲಿದ್ದರೆ ಚಿತ್ರದಲ್ಲಿ ಉತ್ತಮವಾದ ದೃಶ್ಯಗಳನ್ನು ಪರದೆ ಮೇಲೆ ಮೂಡಿಸಬಹುದು, ಇದಕ್ಕೆ ಸಹಕಾರ ಆಗುತ್ತೆ ಅನ್ನುವಂತಹ ಒಂದು ಅಭಿಪ್ರಾಯ ಅವರದ್ದಾಗಿರುತ್ತೆ. ಹೀಗೆ ಕರುಣೆಯೇ ಕುಟುಂಬದ ಕಣ್ಣು, ಕುಲವಧು, ಚಂದವಳ್ಳಿ ತೋಟಗಳು ಇವೆಲ್ಲ ಕೂಡ ಕಾದಂಬರಿ ಆಧಾರಿತ ಚಿತ್ರಗಳು ಆ ಸಮಯದಲ್ಲಿ ನಿರ್ಮಾಣ ಆಗಿರುತ್ತೆ. ಪಾರ್ವತಮ್ಮ ಅವರು ಕಾದಂಬರಿಗಳನ್ನು ಓದ್ತಾ ಇರ್ತಾರೆ. ಹಾಗಾಗಿ ಅದೇ ರೀತಿ ರಾಜ್ಕುಮಾರ್ ಅವರು ಅದರ ತದ್ವಿರುದ್ಧವಾಗಿ ಅಂದರೆ ಆಧ್ಯಾತ್ಮಿಕ ಮತ್ತು ತತ್ವಜ್ಞಾನಿಗಳ ಕೃತಿಗಳನ್ನು ಅವರು ಹೆಚ್ಚಾಗಿ ಪ್ರೀತಿಸ್ತಿರ್ತಾರೆ. ಇವರಿಬ್ಬರು ಜೋಡಿ ಹೇಗಿರುತ್ತೆ ಅಂದರೆ ಜ್ಞಾನಾರ್ಜನೆಯ ಜೊತೆಗೆ ಆಧ್ಯಾತ್ಮಿಕತೆಯ ಅರಿವು ಕೂಡ ಇರುವಂತಹ ಒಂದು ಅದ್ಭುತವಾದ ದಂ ದಂಪತಿಗಳ ಜೋಡಿ ಇದಾಗಿರುತ್ತೆ. ಸಾವಿರದ ಒಂಬೈನೂರ ಅರವತ್ತರ ದಶಕಗಳಲ್ಲಿ ರಾಜ್ಕುಮಾರ್ ಅವರ ಕಾಲ್ ಶೀಟ್ಗಳು ತುಂಬ ಬೇಡಿಕೆಯಲ್ಲಿರುತ್ತೆ. ಅಂದರೆ ಅವರು ತುಂಬ ಸಕ್ಸಸ್ಫುಲ್ ಆ್ಯಕ್ಟರ್ ಆಗಿರ್ತಾರೆ ಆ ಟೈಮಲ್ಲಾಗಲೇ. ಈ ಸಮಯದಲ್ಲಿ ಚಿತ್ರರಂಗದ ಉಸ್ತುವಾರಿಯನ್ನು ನಿಭಾಯಿಸೋದಕ್ಕೆ ರಾಜ್ಕುಮಾರ್ ಅವರಿಗೆ ವರದರಾಜ್ ಅವರು ಸಹಾಯ ಮಾಡ್ತಿರ್ತಾರೆ. ಹಾಗೆ ಪಾರ್ವತಮ್ಮ ಅವರ ಸಹೋದರ ಶ್ರೀನಿವಾಸ್ ಅವರು ಕೂಡ ಮದ್ರಾಸಿಗೆ ಬಂದು ಸೇವೆಯನ್ನು ನಿರ್ವಹಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಚೂಲಮೇಡು ಬಿ ಬಡಾವಣೆಯಲ್ಲಿ ವಾಸವಾಗಿದ್ದಂತಹ ರಾಜ್ ದಂಪತಿಯವರು ಸಿ ಐ ಟಿ ಕಾಲೋನಿಗೆ ಶಿಫ್ಟ್ ಆಗ್ತಾರೆ. ಮತ್ತು ಅಲ್ಲಿಂದ ಟ್ರಸ್ಟ್ಪುರಂ ಬಡಾವಣೆಗೆ ಬಡಾವಣೆಯಲ್ಲಿ ಬಂಗಲೆ ಇರೋ ಬಂಗಲೆ ನಲವತ್ತು ಮಂದಿ ಅವಿಭಕ್ತ ಕುಟುಂಬದೊಂದಿಗೆ ವಾಸ ಇರ್ತಾರೆ. ಆ ಟ್ರಸ್ಟ್ಪುರಂ ಬಂಗಲೆಗೆ ಅವರು ಶಿಫ್ಟ್ ಆಗ್ತಾರಲ್ಲ, ಆವಾಗ ಇವರು ಭಗವಾನ್ ಅವರು ಗೃಹ ಪ್ರವೇಶಕ್ಕೆ ಹೋಗಿರ್ತಾರೆ. ಆವಾಗ ಅವರು ಅವರ ಅತ್ತಿಗೆಗೆ ಅಂದರೆ Parvathamma Rajkumar ಅವ್ರಿಗೆ ಕೇಳ್ತಾರೆ, ನೀವು ತುಂಬ ಖುಷಿಯಾಗಿದ್ದೀರಾ ಅಲ್ವಾ ಇವಾಗ ಅಂತ ಹೇಳಿಬಿಟ್ಟು. ಅದಕ್ಕೆ ಅವ್ರು ಹೇಳ್ತಾರೆ, ಸಂತೋಷ ಇರೋದು ಸಣ್ಣ ಮನೆಯಲ್ಲಿ ಅಥವಾ ದೊಡ್ಡ ಬಂಗಲೆಯಲ್ಲ, ನಮ್ಮ ಹೃದಯದಲ್ಲಿ. ತೃಪ್ತಿ ಮತ್ತು ಸಂತೋಷ ಬಾಹ್ಯ ಲೋಕದಲ್ಲಿಲ್ಲ, ನಮ್ಮಲ್ಲಿ ನಾ ಇದೆ, ಅದು ನಮ್ಮಲ್ಲಿ ಅದನ್ನು ನಾವೇ ಕಂಡುಕೊಳ್ಬೇಕು ಅಂತ ಹೇಳ್ತಾರೆ. ಅದರಂತೆಯೇ ಅವರು ಬಾಳಿದ್ದನ್ನು ಕೂಡ ಇವರು ಭಗವಾನ್ ಅವರು ನೋಡಿದ್ದೀನಿ ಅಂತ ಹೇಳಿಬಿಟ್ಟು ವಿಟ್ನೆಸ್ ಮಾಡ್ತಾರೆ. ಹಾಗೆ ಚೂಲಮಿಡುವಿನ ಪುಟ್ಟ ಮನೆಯಲ್ಲಿ ವಾಸ ಮಾಡ್ತಿದ್ದಂತಹ ಪಾರ್ವತಮ್ಮ ಅವರು ಮತ್ತು ಬಂಗ್ಲೆಯಲ್ಲಿ ವಾಸ ಮಾಡ್ತಾ ಇರುವಂತಹ ಪಾರ್ವತಮ್ಮ ಅವರ ಬಿಹೇವಿಯರಲ್ಲಿ ಯಾವುದೇ ಚೇಂಜಸ್ ಇರೋದಿಲ್ಲ. ಅವರ ಚಿಂತನೆಗಳಾಗಲಿ ಭಾವನೆಗಳಲ್ಲಾಗಲಿ ಏನೇ ವ್ಯತ್ಯಾಸ ಇರೋದಿಲ್ಲ, ಒಂದೇ ರೀತಿ ಇರ್ತಾರೆ ಅವರು. ಎಲ್ಲವನ್ನ ಸಮಚಿತ್ತವಾಗಿ ಕಾಣುವಂತಹ ವಿಶೇಷ ಗುಣದ ಮಾಲೀಕರಾಗಿದ್ದರು ಅಂತ ಹೇಳಿಬಿಟ್ಟು ಬಾ ಭಗವಾನ್ ಅವರು ಹೆಮ್ಮೆಯಿಂದ ವಂದಿಸ್ತಾರೆ ಅವರಿಗೆ. ಪಾರ್ವತಮ್ಮ ಅವರು ಅವ್ರ ಜೀವನದ ಅತ್ಯದ್ಭುತ ಕ್ಷಣಗಳನ್ನು ಕಳೆದಿದ್ದು ಅವ್ರ ಮನೆ ಮಕ್ಕಳನ್ನು ಪೋಷಿಸೋದ್ರಲ್ಲೇ. ಅಂದರೆ ಅವರು ಶಾಲೆಯಲ್ಲಾಗಲಿ ಯಾವುದೇ ಕಲಿಯೋಕ್ಕಾಗದೇ ಇರುವಂತಹ ಪಾಠಗಳನ್ನು, ಜೀವನದ ಮೌಲ್ಯಗಳನ್ನು ಮಕ್ಕಳಿಗೆ ಕಲಿಸ್ಕೊಟ್ಟಿದ್ದಂಥ ಶ್ರೇಯಸ್ಸು ಅವ್ರಿಗೆ ಸಿಗುತ್ತೆ. ಅಂದರೆ ಹಂಚಿ ತಿನ್ನುವುದರಲ್ಲಿ ಸುಖ ಇದೆ, ಕೂಡಿ ಬಾಳಿದರೆ ಸ್ವರ್ಗ ಸುಖ, ಇವೆಲ್ಲ ಗಾದೆ ಮಾತುಗಳನ್ನು ನಿಜ ಅನ್ನೋ ರೀತಿಯಲ್ಲಿ ಮಕ್ಕಳನ್ನು ಸಾಕ್ತಾರೆ. ಅಂದರೆ ನನ್ನ ಯಜಮಾನ ದುಡಿತಾ ಇರೋದು, ನನ್ನ ಯಜಮಾನನಿಂದ ಸ ಸಂಸಾರ ನಡೀತಿದೆ ಅನ್ನೋ ಯಾವುದೇ ಗರ್ವ ಇಲ್ಲದೇ ಅವರು ಮಕ್ಕಳನ್ನು ನೋಡ್ಕೊಳ್ತಾ ಇರ್ತಾರೆ. ಅಂದರೆ ಚೂಲಮೇಡು ಬಡಾವಣೆಯಲ್ಲಿದ್ದಂತಹ ಮನೆಯಲ್ಲಿದ್ದಂತಹ ಪಾರ್ವತಮ್ಮ ಅವರು ಇವಾಗ ಟ್ರಸ್ಟ್ಪುರಂ ಮನೆಗೆ ಬಂದಾಗ, ಬಂಗಲೆಗೆ ಬಂದಾಗ ಆ ಮನೆಯಲ್ಲಿ ನಲವತ್ತು ಜನ ಸದಸ್ಯರಿರ್ತಾರೆ, ವಾಸ ಇರ್ತಾರೆ. ಅದರಲ್ಲಿ ಎರಡು ಡಜನ್ ಮಕ್ಕಳಿರ್ತಾರೆ. ಅಲ್ಲಿ ಅದು ಛತ್ರದಂತೆ ಇದ್ದಂತಹ ಮನೆಯಲ್ಲಿ ಎಲ್ಲರಿಗೂ ಒಂದೇ ರೀತಿ ತಿಂಡಿ, ಒಂದೇ ರೀತಿ ರಾತ್ರಿ ಊಟ, ಯಾವುದೇ ಭೇದ ಭಾವ ಇರ್ತಿರಲಿಲ್ಲ. ಮಗು ಯಾವುದಾದ್ರೂ ಮಗು ಹುಟ್ಟು ಹಬ್ಬ ಇದ್ದರೆ ಎಲ್ಲರೂ ಒಟ್ಟಿಗೆ ಕೂಡ ಒಟ್ಟಿಗೆ ಕೂಡಿ ಸಂಭ್ರಮಿಸ್ತಾ ಇದ್ದಂತಹ ಪದ್ಧತಿ ಇತ್ತು. ಈಗ ಶಿವರಾಜ್ ಕುಮಾರ್ ಹುಟ್ಟಿದ ಹಬ್ಬ ಇದ್ದರೆ ಅವತ್ತು ಅವತ್ತಿನ ದಿನಕ್ಕೆ ಗಂಡು ಮಕ್ಕಳಿಗೆಲ್ಲರಿಗೂ ಬಟ್ಟೆ, ಹಾಗೆ ಪೂರ್ಣಿಮಾ ಹುಟ್ಟು ಹಬ್ಬ ಇದ್ದರೆ ಹೆಣ್ಮಕ್ಳಿಗೆಲ್ಲರಿಗೂ ಬಟ್ಟೆ ಕೊಡಿಸುವಂಥದ್ದು. ಹಬ್ಬ ಹರಿದಿನಗಳು ಬಂದರೆ ಒಂದೇ ರೀತಿ ಡಿಸೈನ್ಗಳಿರುವಂತಹ, ಪ್ಯಾಟ್ರನ್ಗಳಿರುವಂತಹ ಬಟ್ಟೆಗಳನ್ನು ಎಲ್ಲ ಮಕ್ಕಳಿಗೂ ತರುವಂಥದ್ದು, ಈ ರೀತಿ ನಡ್ಕೋತಿರ್ತಾರೆ. ಯಾವುದೇ ಭೇದ ಭಾವ ಆಗಲಿ ಇರೋದಿಲ್ಲ ಅವರಲ್ಲಿ. ನಾವೆಲ್ಲರೂ ಒಂದೇ ಅನ್ನೋ ವಿಚಾರವನ್ನು ಎಲ್ಲರಿಗೂ ಅರ್ಥ ಮಾಡಿಸ್ಕೊಂಡು ಅದೇ ರೀತಿ ಬದುಕೊಂಡು ಬದುಕ್ತಾ ಇರ್ತಾರೆ ಅಲ್ಲೆಲ್ಲ. ಹಾಗೆಯೇ ಹಿರಿಯವರು ಅಷ್ಟೇ, ಯಾವುದೇ ರೀತಿ ಬೇರೆ ರೀತಿ ಭಾವನೆಗಳಿಲ್ದೇ ನಮ್ಮೆಲ್ಲ ಮಕ್ಕಳು ಒಂದೇ ಅನ್ನುವಂಥ ಭಾವನೆಯಿಂದ ಮಕ್ಕಳ ಜೊತೆ ವ್ಯವಹಾರ ಮಾಡ್ತಾ ಇದ್ದಿದ್ದಂಥ ಪರಿಯನ್ನು ನೋಡಿದಾಗ ತುಂಬ ಖುಷಿ ಆಗುತ್ತೆ, ಹೃದಯ ತುಂಬಿ ಬರೋ ಅಭಿಮಾನ ಬರುತ್ತೆ ಅಂತ ಹೇಳಿಬಿಟ್ಟು ಭಗವಾನ್ ಅವರು ನೆನಪು ಮಾಡಿ ಹೇಳ್ತಾರೆ. ಯಾವುದೇ ಗರ್ವ ಇಲ್ದೇ ಎಲ್ಲರಿಗೂ ಸಮನಾಗಿ ಪ್ರೀತಿ ಹಂಚಿ ಎಲ್ಲರ ಏಳಿಗೆಗೆ ಕಾರಣೀಭೂತರಾದಂತಹ ಪಾರ್ವತಮ್ಮ ಅವರ ಅಭಿ ಅವಿಭಕ್ತ ಕುಟುಂಬ ಮದ್ರಾಸಲ್ಲೇ ತುಂಬ ಫೇಮಸ್, ವಿಶೇಷವಾಗಿತ್ತು. ರಾಜ್ಕುಮಾರ್ ಅವರು ಚಲನಚಿತ್ರರಂಗದಲ್ಲಿ ಒಡನಾಟಿಗಳಲ್ಲಿ ಜನಪ್ರಿಯರಾಗಿದ್ದಿದ್ದು ಸಹಜನೇ. ಅದು ಹಾಗೆಯೇ ಭಗವಾನ್ ಅವರ ಮನೆಯಲ್ಲಿ ಕೂಡ ಪಾರ್ವತಮ್ಮ ಅವರ ಕುಟುಂಬ ಅಂತ ಹೇಳಿದ್ರೆ ತುಂಬ ಅಭಿಮಾನ ಇರುತ್ತೆ, ಪ್ರೀತಿ ಇರುತ್ತೆ. Dr.Raj Kumar ಅವರು ವೃತ್ತಿ ಜೀವನದಲ್ಲಿ ಏಳಿಗೆ ಕಂಡಿದ್ದರಿಂದ ಆರ್ಥಿಕವಾಗಿ ಅಂತ ಹೇಳಿದರೆ ಫಿನಾನ್ಷಿಯಲಿ ಸ್ಟೇಬಲ್ ಆಗಿರ್ತಾರೆ, ಸುಸ್ಥಿತಿಯಲ್ಲಿರ್ತಾರೆ. ಅವ್ರ ಸಮಕಾಲೀನ ಜನಪ್ರಿಯ ನಟರೇನಿರ್ತಾರೆ ಅವರಂತೆ ತಕ್ಕಂತೆ ಬಾಳುವಂತಹ ಸೌಭಾಗ್ಯ ಕೂಡ ಅವ್ರಿಗೆ ಸಿಕ್ಕಿರುತ್ತೆ. ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ರಾಜ್ಕುಮಾರ್ ಅವರು ಸಹ ಯಶಸ್ವಿ ನಟ ಅನ್ನುವಂತಹ ಗುರುತಿಸುವಿಕೆ ಅವರಿಗೆ ಸಿಕ್ಕಿರುತ್ತೆ. ಕನ್ನಡ ಚಿತ್ರದಲ್ಲಿ ಜನಪ್ರಿಯ ನಟ ಬಾ ದಕ್ಷಿಣ ಭಾರತ ಚಲನಚಿತ್ರದಲ್ಲಿ ಮಿಂಚುವಂತಹ ಏಳಿಗೆಯಂತಹ ಸಮಯದಲ್ಲಿ ಕಿರಿಯ ಸಹೋದರ ವರದರಾಜ್ ಅವರು ಕೊಟ್ಟಿರುವಂಥ ಕೊಡುಗೆಗಳು ತುಂಬ ಅನ ಅನನ್ಯವಾಗಿದ್ದಾವೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ತೆರೆಕಂಡಂತಹ ಬಂಗಾರದ ಮನುಷ್ಯ ಮೂವಿ ಏನಿದೆ, ಇದು ರಾಜ್ಕುಮಾರ್ ಅವರ ಜನಪ್ರಿಯತೆಯನ್ನು ರಾಷ್ಟ್ರಾದ್ಯಂತ ನ್ಯಾಷನ್ ನ್ಯಾಷನಲ್ ವೈಸು ಹರಡುತ್ತೆ. ಆ ಸಂದರ್ಭದಲ್ಲಿ ರಾಜ್ಕುಮಾರ್ ಅವರಿಗೆ ವೈಯಕ್ತಿಕ ಜೀವನದಲ್ಲಿ ನೋವುಂಟು ಮಾಡುವಂತಹ ಕೆಲವೊಂದು ಘಟನೆಗಳು ನಡೆಯುತ್ತೆ. ಅಂತ ಹೇಳಿದರೆ ವರದರಾಜ್ ಅವರು ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಂತ ಹೇಳಿಬಿಟ್ಟು ಬೆಂಗಳೂರಿಗೆ ಶಿಫ್ಟ್ ಆಗ್ತಾರೆ. ಅಂತಹ ಸಮಯದಲ್ಲಿ ರಾಜ್ಕುಮಾರ್ ಅವರಿಗೆ ತುಂಬ ಮನಸ್ಸಿಗೆ ನೋವಾಗಿರುತ್ತೆ. ಒಮ್ಮೆಲೆ ಇಂತಹ ಘಟನೆ ಆಗಿದ್ದು ಪಾರ್ವತಮ್ಮ ಅವರಿಗೂ ಕೂಡ ಅಗ್ನಿ ಪರೀಕ್ಷೆ ಆಗಿರುತ್ತೆ. ಅವಿಭಕ್ತ ಕುಟುಂಬ ಅಂತ ಹೇಳಿದರೆ ಕೂಡು ಕುಟುಂಬ ಇದ್ದಂತಹ ಸಂದರ್ಭದಲ್ಲಿ ಪೂರ್ಣ ಹೊರೆಯನ್ನು ಚಿತ್ರ ಪೂರ್ಣ ಸಂಸಾರದ ಹೊಣೆಯನ್ನು ಪಾರ್ವತಮ್ಮನವ್ರು ನೋಡ್ಕೋತಿರ್ತಾರೆ. ಚಿತ್ರರಂಗದಿಂದ ಅವ್ರು ಪೂರ್ತಿಯಾಗಿ ಹೊರಗಡೆನೇ ಉಳಿದಿರ್ತಾರೆ. ಇಂಥ ಸಮಯದಲ್ಲಿ ಜಯ ಸಾಧಿಸಲೇಬೇಕು ಅನ್ನುವಂತಹ ಅನಿವಾರ್ಯತೆ ಕೂಡ ಅವರಿಗಿರುತ್ತೆ. ಹಾಗಾಗಿ ರಾಜ್ ಅವರ ವೃತ್ತಿ ಜೀವನಕ್ಕೆ ಹೊಸ ರೂಪುರೇಷೆಯನ್ನು ನೋ ನೀಡುವಂತಹ ಸಂಕಲ್ಪದಿಂದ ವಜ್ರೇಶ್ವರಿ ಕಂಬೈನ್ಸ್ ಅನ್ನುವಂಥ ಹೊಸ ಸ್ವಂತ ಸಂಸ್ಥೆಯನ್ನು ಅವರು ಸ್ಥಾಪನೆ ಮಾಡ್ತಾರೆ. ತ್ರಿಮೂರ್ತಿ ಅನ್ನುವಂಥ ಹೊಸ ಮೂವಿನ ನಿರ್ಮಾಣ ಮಾಡ್ತಾರೆ. ಇದು ಅಭೂತಪೂರ್ವವಾದ ಯಶಸ್ಸನ್ನು ಕಾಣುತ್ತೆ. ರಾಜ್ಕುಮಾರ್ ಅನ್ನುವಂತಹ ಸೂಪರ್ ಸ್ಟಾರನ್ನು ಹುಟ್ಟು ಹಾಕುತ್ತೆ. ಇದು ಎಲ್ಲ ಕೂಡ ಐತಿಹಾಸಿಕ ಅಂತ ಹೇಳಿದರೆ ಹಿಸ್ಟ್ರಿಯಾಗಿ ಉಳಿದು ಹೋಗಿದೆ ನಮ್ಮಲ್ಲಿ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಚಲನಚಿತ್ರರಂಗದಲ್ಲಿ ನಿರ್ಮಾಪಕಿಯಾಗಿ ಸಕ್ರಿಯ ಆಗ್ತಾರೆ. ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಚಿತ್ರ ಪ್ರದರ್ಶನಗಳನ್ನು ಮಾಡುವಂತಹ ವಲಯದಲ್ಲಿ ಕೂಡ ಛಾಪನ್ನು ಮೂಡಿಸ್ತಾರೆ. ಹಾಗೆಯೇ ಭಾರತ ದೇಶದಲ್ಲಿ ಯಶಸ್ವಿ ಮಹಿಳಾ ಉದ್ಯಮಿಯಾಗಿ ಹೊರಹೊಮ್ಮುತ್ತಾರೆ. ತ್ರಿಮೂರ್ತಿ, ಶಂಕರ್ ಗುರು ಮತ್ತು ರವಿಚಂದ್ರ ಅನ್ನುವಂತಹ ಮೂವಿಗಳ ಅಮೋಘ ಯಶಸ್ಸಿಗೆ ಕಾರಣಕರ್ತರಾಗಿ ರಾಜ್ಕುಮಾರ್ ಅವರು ಒನ್ ಮ್ಯಾನ್ ಇಂಡಸ್ಟ್ರಿ ಆಗುವಂಥ ಭಾಷೆಯಲ್ಲಿ ಫಾರ್ಚೂನ್ ಫೇವರ್ಸ್ ದಿ ಬ್ರೇವ್ ಅಂದರೆ ಅದೃಷ್ಟ ಒಲಿಯುವುದು ಧೈರ್ಯವಂತರಿಗೆ ಅನ್ನುವಂಥ ಜ್ವಲಂತ ಉದಾಹರಣೆಗೆ ಶ್ರೀಮತಿ ಪಾರ್ವತಮ್ಮ ಅವರು ಉತ್ತಮ ಉದಾಹರಣೆ ಅಂತ ಹೇಳ್ತಾರೆ. ಹಾಗೆಯೇ ಅವರಿಗೆ ಒಳ್ಳೆಯ ಚಿತ್ರತಂಡ ಕೂಡ ಇದ್ದಿದ್ದು ಅವರಿಗೆ ಹೆಲ್ಪ್ಫುಲ್ ಆಗಿತ್ತು. ಅಂದರೆ ನಾಯಕ, ಗಾಯಕ, ನಟ ಎಲ್ಲ ಆಗಿರ್ತಾರೆ ರಾಜ್ಕುಮಾರ್ ಅವರು. ಅತ್ಯಂತ ಅಪ್ರತಿಮ ನಟನಾಗಿರ್ತಾರೆ. ಜೊತೆಗೆ ಅತ್ಯುತ್ತಮ ಚಿತ್ರತಂಡ ಇದ್ದದ್ದು ಇದ್ದದ್ದು ಪಾರ್ವತಮ್ಮ ಅವರಿಗೆ ಹೆಲ್ಪ್ಫುಲ್ ಆಗಿರುತ್ತೆ. ಹಾಗೆ ಅವರ ಆತ್ಮಸ್ಥೈರ್ಯನೇ ವಜ್ರೇಶ್ವರಿ ಕಂಬೈನ್ಸ್ನ ಯಶಸ್ಸಿಗೆ ಕಾರಣ ಅಂತ ಹೇಳಿದ್ರೆ ಅತಿಶಯೋಕ್ತಿ ಏನಲ್ಲ ಅಂತ ಭಗವಾನ್ ಅವರು ನಮಗೆ ಹೇಳ್ತಾರೆ. ಇದರಲ್ಲಿ ಪಾರ್ವತಮ್ಮ ಅವರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಎರಡು ಸಾವಿರದ ಹದಿನೇಳವರೆಗೆ ಇದ್ದರು. ಅಂದರೆ ಅವರ ಮರಣ ದಿನಾಂಕ ಬಂದು ಎರಡು ಸಾವಿರದ ಹದಿನೇಳರಲ್ಲಿ ಬರುತ್ತೆ. ಇಲ್ಲಿವರೆಗೆ ಅವರು ಹಲವಾರು ಚಿತ್ರಗಳನ್ನು ನಿರ್ಮಾಣ ಮಾಡಿದ್ದಾರೆ, ಹಾಗೆಯೇ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಅವರು ಪೂರ್ಣಿಮಾ ಎಂಟರ್ಪ್ರೈಸಸ್ ಕೂಡ ಪ್ರೊಡಕ್ಷನ್ ಹೌಸ್ ಇದೆ ಅವ್ರದ್ದು. ಹೊಸ ಹೊಸ ಪ್ರತಿಭೆಗಳನ್ನು ಗುರುತಿಸಿ ಅವ್ರನ್ನ ಆನ್ ಸ್ಕ್ರೀನ್ ಮೇಲೆ ತಂದಿದ್ದಂತಹ ಕ್ರೆಡಿಟ್ ಬಂದು Parvathamma Rajkumar ಅವ್ರಿಗೆ ಸಲ್ಲುತ್ತೆ. Thank you.